ಅದು ಸ್ಟಾರ್ಟ್ ಆಯ್ತು ನೋಡಿ.
ಬಂಧುಗಳೇ ನಮಸ್ಕಾರ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ, ನನ್ನ ಹೆಸರು BG Kumbar ಅಂತ, ಕರ್ನಾಟಕ ರಾಜ್ಯದ ಸಂಘಟನಾ ಕಾರ್ಯದರ್ಶಿ, ಹಾಗೂ ನನ್ನ ಜೊತೆ ಧರ್ಮು ಅವರಿದ್ದಾರೆ, ಹಾಗೂ ಇನ್ನೊಬ್ಬರು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂಥ ಚಂದ್ರಶೇಖರ್ ಮಠದವರಿದ್ದಾರೆ, ನಾಡಗೌಡರವರಿದ್ದಾರೆ, ನಮ್ಮ ಹಾವೇರಿ ತಾಲೂಕಿನ ಇದು ಹಾವೇರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂಥ ಯಲ್ಲಪ್ಪ ಅವರಿದ್ದಾರೆ, ಹಾಗೂ ಈರಣ್ಣ ಹೊಸೂರವರಿದ್ದಾರೆ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂಥ ಆನಂದ್ ಅವರಿದ್ದಾರೆ, ವೆಂಕಟೇಶ್ ಅವರಿದ್ದಾರೆ, ಪ್ರಶಾಂತ್ ಅವರಿದ್ದಾರೆ, ಹಾಗೂ ಇಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು, ರೈತರು ಇದ್ದಾರೆ. ಬಂಧುಗಳೇ, ಆದಂಥ ಸಮಸ್ಯೆ ಏನಂದರೆ, ನಾವು ಶಿಗ್ಗಾಂವದಿಂದ ಕಬ್ನೂರಿಗೆ ಪ್ರಚಾರಾರ್ಥವಾಗಿ ಹೊರಟಿದ್ವಿ. ನಡು ದಾರಿಯಲ್ಲಿ ದಾರಿಯನ್ನು ಬಂದಾಗಿತ್ತು. ಇಲ್ಲಿ ಮುಳ್ಳನ್ನು ಇಟ್ಟು ದಾರಿ ಬಂದ್ ಮಾಡಿದ್ರು. ಈ ಸಮಸ್ಯೆ ಯಾಕಪ್ಪ, ಏನಾಗಿದೆ ಅಂಥೇಳಿ ಕೇಳಲಿಕ್ಕೆ ನಾವು ನಿಂತಾಗ ಇಲ್ಲಿ ಆಜುಬಾಜುವಿನ ರೈತರು ಇಲ್ಲಿ ಸೇರಿ ಹೇಳಿದರು, ನಾವು ಸರ್ಕಾರಕ್ಕೆ ದಾರಿಗೆ ಇಲ್ಲಿ ತೊಂದರೆ ಆಗಿತ್ತು, ಸುಮಾರು ದಿವಸಗಳ ಹಿಂದೆ ಅವ್ರಿಗೆ ರಸ್ತೆಯನ್ನು ಮಾಡಲಿಕ್ಕೆ ಅವ್ರಿಗೆ ತೊಂದರೆ ಆಗಿತ್ತು, ಅದಕ್ಕೆ ನಮ್ಮ ಭೂಮಿಯನ್ನು ಬಿಟ್ಟು ಕೊಟ್ಟಿದ್ವಿ. ಆ ಭೂಮಿಯನ್ನು ಕೊಟ್ಟದ ಪರಿತಾಪವಾಗಿ ಇನ್ನವರೆಗೂ ನಮಗೆ ಪೋಡಿ ಆಗ್ತಾ ಇಲ್ಲ, ನಮ್ಮ ಖರೀದಿ ತಗೊಂಡಂಥ ಜಮೀನು ಅದು ವ್ಯವಹಾರಕ್ಕೆ ಬರ್ತಾ ಇಲ್ಲ, ಅದರ ವ್ಯವಹಾರ ಸರಿ ಆಗ್ತಾ ಇಲ್ಲ, ನಮಗೆ ವಾಟ್ನಿ ಆಗಲಿಕ್ಕೆ ತೊಂದರೆ ಆಗಿದೆ. ಈ ರೀತಿ ಎಲ್ಲ ಸಮಸ್ಯೆಗಳನ್ನು ಆಡ್ತಾ ಇದ್ರು. ಇಲ್ಲೇ ಏನಂದರೆ, ಶಿಗ್ಗಾವಿಯ ತಾಲೂಕಿನ ಎಲ್ಲ ಸರ್ಕಾರಿ ಅಧಿಕಾರಿಗಳು ಎಷ್ಟೊಂದು ನಿಯತ್ತಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಇದೊಂದು ಜನಪ್ರತಿ ನಾಯಕರು ಏನು ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದು ಇಂಥ ಸಮಸ್ಯೆಗಳಿಂದ ಎಲ್ಲ ಸಾರ್ವಜನಿಕರಿಗೆ ಗೊತ್ತಾಗಬೇಕು ಇದು. ಯಾಕಂದರೆ ಸಾಮಾನ್ಯವಾಗಿ ಎಲ್ಲರೂ ರೈತರು ಬೆಳೀತಕ್ಕಂಥ ಬೆಳೆಗಳನ್ನು ಮಾರ್ಕೆಟಿಗೆ ಒಯ್ಬೇಕಾದರೆ ಹೋಗಲಿಕ್ಕೆ ಬರಲಿಕ್ಕೆ ತೊಂದರೆ ಎಷ್ಟಾಗ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಆ ಪಾಪ ಆ ರೈತನಿಗೆ ಗೊತ್ತು. ಅವ್ರಿಗೆ ಇಲ್ಲಿ ಏನು ಓಡಾಡ್ತಿರ್ತಾರಲ್ಲ ನಡು, ಅವ್ರಿಗೆ ಮಾತ್ರ ತಾನೇ ಗೊತ್ತು. ಈ ಕುರ್ಚಿ ಮೇಲೆ ಕುಂತ ಕೆಲಸ ಮಾಡುವಂಥ ಅಧಿಕಾರಿಗಳಂತೂ ಏನೂ ಅವರಿಗೆ ಅರಿವು ಇಲ್ಲ, ಕಳಕಳಿ ಇಲ್ಲ, ರೈತರ ಗೋಳನ್ನು ಕೇಳೋರಿಲ್ಲ, ಅವ್ರಿಗೆ ತೊಂದರೆ ಎಷ್ಟಾಗ್ತಿದೆ ಅನ್ನೋದು ಅವರಿಗೆ ಅರಿವು ಇಲ್ಲ. ಇಲ್ಲಿಯ ಸಾರ್ವಜನಿಕರು, ರೈತರು ತೊಂದರೆ ಆಗ್ತದೆ ಅಂತೇಳಿ ನನ್ನ ಜಮೀನವನ್ನು ಈ ದಾರಿಗೆ ಬಿಟ್ಟು ಕೊಟ್ಟರೆ, ಆ ದಾರಿ ಬಿಟ್ಟು ಕೊಟ್ಟದ್ದನ್ನು ತಾವು ಸರ್ಕಾರಕ್ಕೆ ಪಡೆದುಕೊಂಡು ಪೋಡಿಯನ್ನು ಮಾಡಿಕೊಂಡು ಉಳಿದ ಜಮೀನವನ್ನು ನೀವು ಸರಿ ಮಾಡಿಕೋರಿ ಅಂತೇಳಿ ಅವರಿಗೆ ಒಂದು ಲೇಖಿಯನ್ನು ಕೊಟ್ಟರೆ ತಾನೇ ಅವರು ಮಾಡಿಕೊಳ್ತಾರೆ. ಆ ಲೇಖಿಯನ್ನು ಬರೇ ಒಂದು ಲೇಖಿ ಕಾಗದವನ್ನು ಬರೆದು ಕೊಡೋದು ಅಧಿಕಾರಿಗಳು ಸಾರ್ವಜನಿಕರ ರೈತನ್ನ ಸರ್ಕಾರ ನನ್ನ ಕೈ ಸೊತ್ತು ಮಾಡಿಕೊಂಡಿದೆ, ಸರ್ಕಾರದ ರಸ್ತೆ ಇದು, ಇವರಿಗೆ ಇದರ ಬದಲಾಗಿ ಅವರಿಗೆ ಅನುಕೂಲವನ್ನು ಮಾಡಿಕೊಡ್ತೇವೆ. ಅದೇನು ಕೊಡ್ತಾರೋ ಕೊಡಲಿ, ಅವರು ಪರಿಹಾರ ಕೊಡ್ತಾರೋ ಅಥವಾ ಅಷ್ಟೊಂದು ಜಮೀನವನ್ನು ಎಲ್ಲಿಯಾದರೂ ಅವರಿಗೆ ಕೊಡ್ತಾರೋ ಅಥವಾ ಜಾಗೆ ಕೊಡ್ತಾರೋ ಅದು ಬೇರೆ ಮಾತು. ಆದರೆ ಈಗ ಒಂದು ಹೈಯರ್ ಅಥಾರಿಟಿ ಅಂದರೆ ಇದಕ್ಕೆ ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳ ಕಡೆಯಿಂದ ನಮ್ಮ ವಶಕ್ಕೆ ಪಡೆದಿದ್ದೇವೆ ಅಂತೇಳಿ ಒಂದು ಲೆಟರ್ ಕೊಡಲಿಕ್ಕೆ 4 ವರ್ಷ ತಗೊಂಡ್ರೆ ಅವರ ಸಾಮಾನ್ಯ ರೈತರು ಎಷ್ಟೊಂದು ಓಡಾಡಬೇಕು, ಎಷ್ಟೊಂದು ಇವರ ಹತ್ತಿರ ಹೋಗಿ ಕೈ ಮುಗಿಬೇಕು, ದುಡ್ಡನ್ನು ಎಲ್ಲಿಂದ ತರಬೇಕು ಅನ್ನುವಂಥ ವಿಚಾರಗಳು ಹಲವಾರು ಸಮಸ್ಯೆಗಳು ಇದ್ದಾವೆ ಇಂಥದ್ದು. ಅದಕ್ಕಾಗಿ ಯಜಮಾನ್ರೆ, ನಿಮಗೆ ಏನು ತೊಂದರೆ ಆಗಿದೆ ಇದರಿಂದ? ನಿಮ್ಮ ಹೆಸರೇನು?
ಈಗ ನೋಡ್ರಿ, ನನ್ನ ಹೆಸರು ಕರ್ಬಸಪ್ಪ ಈಟಿ ಅಂತೇಳಿ.
ಹಾಂ,
ನಾನು 2020ರಿಂದ ಅಡ್ಡಾಡಕತ್ತೀನಿ.
ಹ್ಞೂ ರೀ,
ಒತ್ತು ಮಾತಾಡ.
ಜೋರ್ಲೆ ಮಾತಾಡ ಮಾತಾಡ ಮಾತಾಡ್ರಿ ಮಾತಾಡ್ರಿ.
2020ರಿಂದ ಅಡ್ಡಾಡಕತ್ತೀನಿ.
ಹಾಂ,
ಪೋಡಿ ಆಗಿ ಅರ್ಜಿ ಕೊಟ್ಟಿದ್ದಿದ್ದು.
ಹ್ಞೂ ರೀ,
ಯಾಕಂದ್ರೆ ZP engineer ಅಂತ ಹೋಗಂದ್ರು ಹೋದೆ, ಸರ್ವೆ ಆಫೀಸ್ನವ್ರು ಕೇಳಿದ್ರೆ ZP ಹತ್ರ ಹೋಗಂದ್ರು, ZP ಅವ್ರು ಕೇಳಿದ್ರೆ ನಮ್ಮ ಹತ್ರ ಯಾವ ಭೂ ಸ್ವಾಧೀನ ಆಗಿದ್ದು ಲೇಖಿ ಇಲ್ಲ ಅಂತ ಹೇಳಿದರು.
ಹ್ಞೂ, ಹಾಂ,
ಆ ನಂತರ ಆಯ್ತು ಬಿಡು ಅಂತೇಳಿ ಬಿಟ್ಟು ಮತ್ತು ಅವ್ರ ಹತ್ರ ಇದು ಮಾಡಿದೆ. ಅಲ್ಲಿ ತನಕ ಅಲ್ದಾಡಿ ಅಲ್ದಾಡಿ ಸಾಕಾಗಿ ಮೊನ್ನೆ ಜನತಾ ದರ್ಶನ ಇತ್ತು ಸಿಗ್ಗಾಂವಲ್ಲಿ.
ಹ್ಞೂ ರೀ, ಹಾಂ,
ಆ ಟೈಮ್ದಾಗ ನಾ ಜನತಾ ದರ್ಶನ ಕೊಟ್ಟಾಗ DC ಸಾಹೇಬ್ರು ತಂದು ಅವ PT sheet ತೆಗೆದು, ಇಲ್ಲ ಇದು ಹಿಂಗೈತಿ, ಇದನ್ನ ಇಮಿಡಿಯೇಟ್ ಆಗಿ 15 ದಿನದೊಳಗೆ ಮಾಡ್ಬೇಕಂತಂದ್ರು.
ಹ್ಞೂ ರೀ. DC ಅವ್ರ ಗಮನಕ್ಕೂ ಬಂದೈತಿ ಇದು, DC ಅವ್ರಿಗೆ ಗೊತ್ತಿದೆ.
ಹೌದ್ರಿ, ಜನಸ್ಪಂದನ ಕೊಟ್ಟಿದ್ದು ನನ್ನ. ಹೌದ್ರಿ, ಜನಸ್ಪಂದನ ಕಾರ್ಯಕ್ರಮದಾಗ ಕೊಟ್ಟನಿ ಇದನ್ನ.
ಹೌದಾ? ಆಯ್ತು ಆಯ್ತು, ಹಾಂ ಹಾಂ ಹಾಂ, ಆಯ್ತು.
ಆ ನಂತರ ಮುಖ್ಯಮಂತ್ರಿಯವ್ರು ಕೊಟ್ಟನಿ, ಬೈರೇಗೌಡರು ಕೊಟ್ಟನಿ, ಮುಖ್ಯಮಂತ್ರಿ ಎಲ್ಲ ಗೊತ್ತೈತ್ರಿ.
ಹಾಂ, ಅವ್ರಿಗೂ ಗೊತ್ತಿದೆಯಾ? ರಾಜ್ಯದ ನಾಯಕರಿಗೆ ಗೊತ್ತಿದೆಯಾ ಇದು? ಅವ್ರು ಏನು ಕತ್ತಿ ಕಾಯ್ತಾ ಇದ್ದಾರಾ?
ಈಗ ನಾ ಎಲ್ಲರಿಗೂ ಕೊಟ್ಟಿದ್ದು ನನ್ನ ಕಡೆ ಫೈಲ್ ಐತಿ.
ಹಾ, ಓಕೆ ಓಕೆ,
ಹಂಗಲ್ಲ, ನಾ ಬಾಯ್ ಮಾತ್ಲೆ ಹೇಳಂಗಲ್ಲ. ನಾಳೆ ನಾನು ಇವತ್ತು ನಂದು 4 ಗುಂಟೆ ಯಾಕೆ ಕೊಟ್ಟನಿ, ರೈತರಿಗೆ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಕೊಟ್ಟನಿ.
ಹೌದು ಹೌದು,
ನಮ್ಮ ಲೇಖಿ ಪ್ರಕಾರ ನಮ್ದು ಇಬ್ಬರ ರೈತರು ನಾವು ಒಂದಾಗಿ ಅವ್ರ ವ್ಯವಹಾರಕ್ಕೂ ತೊಂದರೆ ಆಗಬಾರ್ದು, ನಮ್ಮ ವ್ಯವಹಾರಕ್ಕೂ ತೊಂದರೆ ಆಗಬಾರ್ದು ಅಂತೇಳಿ ನಾನು ಪೋಡಿ ಮಾಡಿ ಕೊಡ್ರಿ ಅಂತ ಅರ್ಜಿ ಕೊಟ್ಟಿಂದ ಇದು ಇಷ್ಟು ರಾಮಾಯಣ ಆಗೈತಿ.
ಹ್ಞೂ
ತಡೆದು ತಡೆದು ಸಾಕಾಗಿ ಮೊನ್ನೆ AC ಆಫೀಸ್ಗೆ ಹೋದ್ರೆ ನಾ ಲೆಟ್ರ್ ಇಲ್ಲಿ ಕಳ್ಸೀನಿ ಸರ್ವೆ ಆಫೀಸ್ಗೆ ಅಂದರು. ಸರ್ವೆ ಆಫೀಸ್ನಾಗ AC ಆಫೀಸಿಂದ ಯಾವ ಲೆಟ್ರ್ ಬಂದಿಲ್ಲ ಅಂದ್ರು.
ಎಷ್ಟು ವರ್ಷ ಆತ್ ಮಾಡತ್ತೀರಿ ಇದನ್ನೆಲ್ಲ?
ಇದು 4 ವರ್ಷ ಆಯ್ತು ನೋಡ್ರಿ, 2020ರಿಂದ
4 ವರ್ಷ ಆತು.
ಹಾಂ, ಇಲ್ಲಿವರೆಗೂ
ಇಲ್ಲಿವರೆಗೆ ಅಂದ್ರೆ 4 ವರ್ಷ. ನಾಳೆ 9ನೇ ತಿಂಗಳಿಗೆ 4 ವರ್ಷ
4ನೇ ವರ್ಷ ಚಾಲ್ತಿ ರೀ.
ಕ್ಷೇತ್ರ
ಮುಗೀತ್ರಿ.
ನೋಡ್ರಿ
ಶಾಸಕರಿಗೆ ಏನಾರು ಮನವಿ ಕೊಟ್ಟಿದ್ರೇನ್ರಿ?
ಹಾಂ,
ಬಂಧುಗಳೇ,
ಬೊಮ್ಮಾಯಿ ಸಾಹೇಬ್ರು ಕೊಟ್ಟನಿ, ನಾನು ಮುಖ್ಯಮಂತ್ರಿ ಇದ್ದಾಗ ಕೊಟ್ಟನಿ.
ನಮ್ಮ ಶಿಗ್ಗಾಂವಿ ತಾಲೂಕಿನ
ಕಟ್ಟಾಕ ಮಾತಾಡ್ತಾ.
ಮಾತಾಡ.
ಬೊಮ್ಮಾಯಿ ಸಾಹೇಬ್ರು ಕೊಟ್ಟನ್ರಿ.
ಹಾಂ
ಬೊಮ್ಮಾಯಿ ಸಾಹೇಬ್ರು ಇಲೆಕ್ಷನ್ ನಿಂತ ಪೂರ್ವದಲ್ಲಿ ಅವ್ರ ಮಗ ಬರ್ತಂತಿದ್ದ, ಅವ್ರಿಗೆ ಕಿವಿ ಮ್ಯಾಗ ಹಾಕಿನಿ.
ಅವ್ರಿಗೆ ಆಮೇಲೆ ಜೋಶಿ ಸಾಹೇಬ್ರಿಗೆ
ಹಾಂ ಹಾಂ,
ಜೋಶಿ ಸಾಹೇಬ್ರಿಗೆ ಮೊನ್ನೆ ಇಲೆಕ್ಷನ್ ಇದ್ದಾಗ ಇಲ್ಲೇ ದೊಡ್ಡಬಾಯಿ ಹತ್ರ ಅವ್ರನ್ನ ತರಿಬಿ ಕೇಳೀನಿ.
ಇಲ್ಲೇ ಬಂದು
ಈ ಮುಂದಿನ ತಿಂಗಳ ಎಣಿಕೆ ಆಗಿ 10ನೇ ತಾರೀಕಿಗೆ ಮಾಡಿ ಕೊಡ್ತೇನೆ ಅಂತ ಇನ್ನೂವರೆಗೆ ಮಾಡಿಲ್ಲ.
ಈಗ ಇಲೆಕ್ಷನ್ ಮುಗ್ದ
ಇಲ್ಲ, ಹಾಂ,
ಮತ್ತು ಜನರ ಪರಿಸ್ಥಿತಿ ಏನಾಕೈತಿ, ರೈತನ ಪರಿಸ್ಥಿತಿ ಏನಾಕೈತಿ, ರೈತರಂದ್ರೆ ಕಿಮ್ಮತ್ತ ಇಲ್ಲ ಅವ್ರಿಗೆ.
ಆಯಿತು ಆಯಿತು. ನೋಡಿ ಬಂಧುಗಳೇ, ನಮ್ಮ ಶಿಗ್ಗಾಂವಿ ಮತಕ್ಷೇತ್ರದ ಸಾಮಾನ್ಯವಾಗಿ 4-5 ಬಾರಿ ಓಟ್ ಹಾಕಿ ಆರಿಸಿ ತಂದಂಥ ಜನ ಅವರನ್ನು ಹರಿಕಾರ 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 ಅಂತ ಹೆಸರಿಟ್ಟಿದ್ದಾರೆ. ಇದು ಶಿಗ್ಗಾಂವಿ ಕ್ಷೇತ್ರದ ಸಾಮಾನ್ಯ ರೈತರ ತೊಂದರೆಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅವರು ಜನಪ್ರತಿನಿಧಿ ನಾಯಕರು, ಅಧಿಕಾರಿಗಳು ಎಷ್ಟೊಂದು ನಯವಾಗಿ ಕಾಡ್ತಾ ಇದ್ದಾರೆ ಸಾಮಾನ್ಯ ಜನರನ್ನು. ದುಡ್ಡು ಎಲ್ಲಿಂದ ತರಬೇಕು, ಜೀವನ ಯಾವ ರೀತಿ ಮಾಡಬೇಕು, ಬದುಕನ್ನು ಯಾವ ರೀತಿ ಕಟ್ಟಿಕೊಳ್ಬೇಕು ಅನ್ನೋದನ್ನು ಇಲ್ಲಿ ಬಂದಾಗ ಇಂಥ ಕಷ್ಟಗಳನ್ನು ಕೇಳಿದಾಗ ಮಾತ್ರ ಗೊತ್ತಾಗತ್ತೆ. ಆದ ಕಾರಣ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದು ರಾಜಕೀಯ ಮಾಡಲಿಕ್ಕೆ ಅಷ್ಟೇ ಅಲ್ಲ, ಸಾರ್ವಜನಿಕರ ಗೋಳನ್ನು ಕೇಳೋರಿಲ್ಲ. ಅದಕ್ಕಾಗಿ ನಾವು ಸಾರ್ವಜನಿಕರ ಹತ್ತಿರ ಹೋಗ್ತಾ ಇದ್ದೇವೆ, ಅವರಿಗೆ ತೊಂದರೆಯನ್ನು ಕೇಳ್ತಾ ಇದ್ದೇವೆ, ಅವರ ನೋವನ್ನು ಆಲಿಸ್ತಾ ಇದ್ದೇವೆ, ಅಧಿಕಾರಿಗಳಿಗೆ ಲೆಟರ್ಗಳನ್ನು ಕೊಡ್ತಾ ಇದ್ದೇವೆ. ಆದ ಕಾರಣ ದಯವಿಟ್ಟು ಇದು DC ಅವ್ರಿಗೆ ಗೊತ್ತಿದೆ, ಸಂಬಂಧಪಟ್ಟಂಥ ಮುಖ್ಯಮಂತ್ರಿ ಅವರಿಗೆ ಗೊತ್ತಿದೆ, AC ಅವರಿಗೆ ಗೊತ್ತಿದೆ, ತಹಸೀಲ್ದಾರ್ಗಂತೂ ಮೊದಲೇ ಗೊತ್ತಿದೆ. ಹೀಗಾಗಿ ಎಲ್ಲರಿಗೂ ಗೊತ್ತಿದ್ದು, ಕಾನೂನು ಮಿನಿಸ್ಟರ್ಗೆ ಗೊತ್ತಿದೆ. ಹಾಗೆ ಜೋಶಿ ಅವರಂತೆ ಡೆಲ್ಲಿಯಲ್ಲಿ ಕುಂತ MP ಚುನಾವಣೆಗೆ ಆರಿಸಿ ಬಂದವರು ಕೂಡ ಇಲ್ಲಿ ಚುನಾವಣೆ ಸಮಯದಲ್ಲಿ ಬಂದಾಗ ಅವರು ಕೂಡ ಹೇಳಿ ಹೋಗಿದಾರಂತೆ. ಜೋಶಿ ಅವರು ಏನು ಮಾಡ್ತಾರೋ, ಬೊಮ್ಮಾಯಿ ಅವ್ರು ಏನು ಮಾಡ್ತಾರೋ, ಅವ್ರ ಮಗ ಮುಂದೆ ಬಂದು ಏನು ಮಾಡ್ತಾರೋ ಅದು ಗೊತ್ತಿಲ್ಲ. ಆದ ಕಾರಣ ದಯವಿಟ್ಟು ಈ ವಿಚಾರವನ್ನು ಅಧಿಕಾರಿ ವರ್ಗದವರು ಸಡನ್ನಾಗಿ ಬಂದು ಇದನ್ನು ಪರಿಹಾರ ಮಾಡಿಕೊಟ್ರಿ ಒಳ್ಳೆಯದು. ಇಲ್ಲ ಆದರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ 3 ದಿವಸ ನಿಮಗೆ ಸಮಯವನ್ನು ಕೊಡ್ತೇವೆ. ಬರೇ ಕಾಗದ ಒಂದು ಲೆಟ್ರನ್ನು ಕೊಡೋದೈದೆ, ಇದು ಹೆಚ್ಚಿನ ಕೆಲಸ ಇಲ್ಲ. ಆ ಲೆಟ್ರ್ ಕೊಡದೇ ಇದ್ದರೆ, ಇದನ್ನು ಪರಿಹಾರ ಮಾಡದೇ ಇದ್ದರೆ ನಾವೇ ಬಂದು ನಿಮ್ಮ ಆಫೀಸವನ್ನು ಮುತ್ತಿಗೆ ಹಾಕುತ್ತೇವೆ ಅಂಥೇಳಿ ಈ ಸಂದರ್ಭದಾಗ ಹೇಳಿ ನನ್ನ ಒಂದೆರಡು ಮಾತಿಗೆ ವಿರಾಮವನ್ನು ಹೇಳ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
Live ತಗೋರಿ, ಅದನ್ನ ತೋರಿ.
ತೋರ್ಸರ್, ತೋರ್ಸರ್.
ತೊಂದರೆ ಆಗಿರೋ ಹಲೋ ಬೇಲಿ ಹಾಕಿಬಿಟ್ಟು ಮುಳ್ಳೆಲ್ಲ ಹಾಕಿಬಿಟ್ಟು ರೋಡ್ ಬಂದ್ ಮಾಡಿದ್ದಾರೆ. ಅವ್ರು ತರ್ಸಿ ಈ ಕಡೆಗೆ ಆ ಕಡೆ ಆ ಕಡೆಗೆ ಬರೋ ಹಾಗಿಲ್ಲ, ಆ ಥರ ಬೇಲಿ ಬಂದ್ ಮಾಡಿದ್ದಾರೆ.
ಏ ಕರ್ಬಸ, ನೀ ಯಾ ಇದು ಮುಖ್ಯಮಂತ್ರಿನ ಹತ್ತನ ಅಂದ್ರೆ ಎತ್ತೋಡ ಇಲ್ಲಿಗೆ ಬರ್ಲಿ ಅವ್ರು. ಇಲ್ಲೇ ಬರ್ಲಿ. ಬೇಕಾದ್ರೆ ತಾಡ್ಪತ್ರಿ ಕೊಡ್ತಾನೆ.
ಇಲ್ಲ, ನಾವು 3 ದಿವಸಕ್ಕೆ ಅದನ್ನ ಬಾಗಲನ್ನ ಹಾಕ್ತೇವೆ, ಕೀಲಿನ ಹಾಕ್ತೇವೆ. ಅವ್ನು ಬರ್ಲಿಲ್ಲ ಆದ್ರೆ ನೀ ಏನು ವಿಚಾರ
ಇದನ್ನ ತೆಗೆದು ನಿಲ್ ತೋರಿ.
ಇನ್ನ ಹಾಡ್ ಅದನ್ನ, ಇನ್ನ ಹಾಡ್ ಅದನ್ನ ಸರಿ ಮಾಡಿ.
ಈಗ BJP taluk ಅಧ್ಯಕ್ಷಗೆ ನೀವು ಸಂಜೆ ಮಟ್ಟ ನೋಡ್ತಾ.